ಹಾಗಲಕಾಯಿಯನ್ನು ನಾವು ಸ್ವಲ್ಪ ಸಹ ಇಟ್ಕೋಬೇಕು ಅಂದರೆ ಅದು ಹಾಗೆ ಇಟ್ಟರೆ ಬಹಳ ಬೇಗ ಕೊಳೆಯುತ್ತೆ. ಹಾಗಾಗಿ ಅದನ್ನು ನಾವು ತುರಿದು ಬಿಟ್ಟು ಅದನ್ನು ರಸ ತೆಗೆದುಬಿಟ್ಟು ಹುರಿದು ಇಟ್ಕೊಂಡ್ರೆ ಅದನ್ನು ನಾವು ಬೇಕಾದಾಗ ಬಳಸ್ಕೋಬೋದು. ಹೇಗೆ ಅಂತ ನಾನಿಲ್ಲಿ ನಿಮಗೆ ತೋರಿಸ್ತೀನಿ. ಬನ್ನಿ, ಇದನ್ನು ಒಂದ್ಸರಿ ತುರ್ಕೊಳ್ಳೋಣ. ನಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು. ನಾನು ಪಲ್ಯದ ಸಲುವಾಗಿ ಮಾಡ್ತಾ ಇರೋದ್ರಿಂದ ಇದ್ದಿದ್ರಲ್ಲಿ ಸ್ವಲ್ಪ ದೊಡ್ಡದನ್ನು ನಾನು ತೊಗೊಳ್ತಾ ಇದ್ದೀನಿ. ಈ ರೀತಿಯಾಗಿ ತುರ್ಕೊಳ್ಳೋಣ, ಈ ಸೈಜ್ನಲ್ಲಿ ತುರ್ಕೊಳ್ಳೋಣ. ಈಗ ಇದರಲ್ಲಿ ಈ ರೀತಿ ಬೀಜಗಳು ಬಂದಿರುತ್ತೆ, ಅದನ್ನು ತಕ್ಕೊಂಬಿಡೋಣ. ನಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾವೇನು ಮಾಡಬೇಕು, ಇದನ್ನು ಕಟ್ ಮಾಡ್ಕೊಳ್ಬೇಕು. ನಾನು ಮಾಡುವಂಥ ಪಲ್ಯಗಳನ್ನು ಏನಿದೆ, ಒಂದು ಎರಡು ಮೂರು ರೀತಿಯ ಪಲ್ಯಗಳಿಗೆ ನಾನು ಸಣ್ಣದಾಗಿ ತುರಿದು ಮಾಡುವುದು ಅಭ್ಯಾಸ. ಹಾಗಾಗಿ ನಾನು ಇದನ್ನೆಲ್ಲವನ್ನು ತುರ್ಕೊಂಡಿದ್ದೀನಿ. ಸೊ ನಿಮ್ಮ ಮನೆಯಲ್ಲಿ ಮಾಡುವಂತಹ ಯಾವ ರೀತಿಯ ಪಲ್ಯಕ್ಕೆ ಯಾವ ರೀತಿ ಹೆಚ್ಕೋಬೇಕು ಆ ಥರ ಮಾಡಿಕೊಂಡು ನಾನು ಮುಂದೆ ಹೇಳುವ ಕ್ರಮದಲ್ಲಿ ಅದರ ಕಹಿಯನ್ನು ತಕ್ಕೊಳ್ಳಿ. ಈ ರೀತಿ ಎಲ್ಲ ಬೀಜಗಳನ್ನು ಮೊದಲು ತಕ್ಕೊಂಬಿಡಿ. ಈಗ ಸ್ವಲ್ಪ ದಪ್ಪ ಉಪ್ಪು ಹಾಕ್ತಾಯಿದ್ದೀನಿ, ಹಾಗೆ ಒಂದು ಚೂರು ಅರಿಶಿನ. ಇದು ಈ ಮೂಲಂಗಿ ಇದರಲ್ಲಿರುವಂತಹ ಹಾಗಲಕಾಯಿಯಲ್ಲಿರುವಂತಹ ಎಲ್ಲ ನಂಜು ಮತ್ತು ಕಹಿಯನ್ನು ತೆಗಿಲಿಕ್ಕೆ ಅನುಕೂಲ. ದಪ್ಪ ಉಪ್ಪು ಹಾಕಿದ್ ನೋಡಿ ನಿಮ್ಗೆ ಕರಗೋದಿಲ್ಲ ಅನ್ಸ್ಬೋದು, ಆದರೆ ಇದರಲ್ಲಿರುವಂಥ ನೀರಿನ ಅಂಶ ಈಗಾಗಲೇ ಸಾಕಷ್ಟು ನೀರಿರುತ್ತೆ ಇದರಲ್ಲಿ. ಮತ್ತೆ ನಾವು ತೆಗಿತಾ ಹೋದಂಗೆ ಅದು ನೀರನ್ನು ತಾಗಿಸ್ಬಾರ್ದು. ನೀರನ್ನು ತಾಗಿಸಿದ್ರೆ ಕಹಿ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಜಾಸ್ತಿ ಕಹಿ, ಮೊದಲೇ ಕಹಿ, ಇನ್ನೂ ಜಾಸ್ತಿ ಕಹಿ ಆಗುತ್ತೆ ಅದು. ಹಾಗಾಗಿ ಇದನ್ನು ಹೀಗೆ ಮಾಡಿ ನಾವು ಮುಚ್ಚಿಟ್ಬಿಡೋಣ. ಒಂದು ಐದು ನಿಮಿಷ ಬಿಟ್ಟು ಇದನ್ನು ಕ್ಲೀನಾಗಿ ಹಿಂಡ್ಕೊಳ್ಳೋಣ. ಈಗ ನಾವಿಲ್ಲಿ ಹಾಗಲಕಾಯಿನ ಉಪ್ಪು ಮತ್ತು ಅರಿಶಿಣವನ್ನು ಹಾಕಿ ಮುಚ್ಚಿಟ್ಕೊಂಡಿದ್ವಿ. ಈಗ ಒಂದು ಐದು ನಿಮಿಷ ಆಗಿದೆ. ಇದರ ರಸವನ್ನು ನಾವು ತಕ್ಕೊಳ್ಳೋಣ. ತಕ್ಕೊಂಡ್ಬಿಟ್ಟು ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ನಾವು ತಕ್ಕೋಬೇಕು. ಹೀಗೆ ಅಷ್ಟೂ ಹಾಗಲಕಾಯಿನ ನಾವು ರಸ ತಕ್ಕೊಂಬಿಡೋಣ. ಈಗ ನಾವು ಹಾಗಲಕಾಯಿನ ಹಿಂಡ್ಕೊಂಡಿದ್ದೀವಿ. ಇನ್ನು ಹಿಂಡಿದ್ರೆ ಇನ್ನೂ ಹೀಗೆ ಬರುತ್ತೆ, ಆದರೆ ಪೂರ್ತಿಯಾಗಿ ನಾವು ತಕ್ಕೊಳ್ಳೋದು ಬೇಡ. ನಾನು ಸ್ವಲ್ಪ ಕಹಿ ಅಂಶವನ್ನು ಇಡ್ತೀನಿ ಇದರಲ್ಲಿ. ನೋಡಿ, ಒಂದು ಸುಮಾರು ಒಂದು ಅರ್ಧ ಮುಕ್ಕಾಲು ಲೋಟದಷ್ಟು ನಮಗೆ ಇದರ ರಸ. ಕೆಲವರು ಇದರ ರಸವನ್ನು ಕುಡಿತಾರೆ. ವಾರಕ್ಕೊಂದ್ಸರಿ ಕುಡಿಯುವಂಥ ಅಭ್ಯಾಸ ಇರೋರು ಈ ರಸವನ್ನು ತೆಗೆದು ಕುಡಿಬೋದು. ಕುಡಿಯೋದೇ ಆದಲ್ಲಿ ನಾವು ಸ್ವಲ್ಪ ಉಪ್ಪಿನ ಅಂಶವನ್ನು ಕಡಿಮೆ ಹಾಕ್ಕೊಂಡು ರಸ ತಕ್ಕೋಬೇಕು. ಇದನ್ನು ಈಗ ಹುರ್ಕೊಂಬಿಡೋಣ.
ನಾವು ಇದನ್ನು ಹುರುಳಿಟ್ಕೊಳ್ಬೇಕಾದ್ರೆ ಸ್ವಲ್ಪ ಎಣ್ಣೆಯನ್ನು ಹಾಕೊಳ್ಳೋಣ. ಯಾಕಂದರೆ ನಾವು ಏನು ಅಡುಗೆ ಮಾಡ್ತೀವಿ ಅಂತ ಗೊತ್ತಿಲ್ಲ, ಹಂಗಾಗಿ ಉದ್ದಿನಬೇಳೆ ಸಾಸಿವೆ ಏನೂ ಇದಕ್ಕೆ ಹಾಕಲ್ಲ. ಬರೀ ನಾನು ಹಾಗಲಕಾಯಿನ ಹುರ್ಕೋತಾ ಇದ್ದೀನಿ. ಈಗ ಎಣ್ಣೆ ಕಾಯಬೇಕು ಅಂತೇನಿಲ್ಲ, ಹಾಗೆ ನಾವು ಇದನ್ನು ಹಾಕ್ಕೋಬೋದು. ಇದ್ರೊಳಗಡೆ ಸಣ್ಣ ಉರಿಯಲ್ಲಿ ನಾವು ಇದನ್ನು ಇಟ್ಕೊಂಡು ಹುರಿತಾ ಹುರಿತಾ ಬೇರೆ ಕೆಲಸವನ್ನು ಕೂಡ ಮಾಡ್ಕೋಬೋದು. ಯಾಕಂದರೆ ಇದು ಹುರಿಲಿಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ನಾವು ಉರಿ ದೊಡ್ಡ ಮಾಡ್ಕೊಂಡ್ರೆ ಕೆಂಪಾಗ್ಬಿಡುತ್ತೆ. ಹಾಗಾಗಿ ಇದನ್ನು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ. ಮತ್ತೇನು ಹಾಕೋದು ಬೇಡ. ಎಷ್ಟು ಮಟ್ಟಿಗೆ ಹುರಿದಿದೆ, ಇನ್ನೊಂದು ಸ್ವಲ್ಪ ಇದನ್ನು ಹುರಿಯೋಣ. ಹಾಗಲಕಾಯಿ ಸಾಸಿವೆ ಮಾಡಲಿಕ್ಕೆ ನಾನು ಒಂದು ಸ್ವಲ್ಪ ಕಾಯಿ ತುರಿ, ಒಂದೆರಡು ಮೂರು ಸ್ಪೂನ್ನಷ್ಟು ಹಾಕ್ಕೊಳ್ತೀನಿ. ನೋಡಿ, ಒಂದೆರಡು ಮೂರು ಸ್ಪೂನಷ್ಟಿದೆ. ಒಂದೇ ಒಂದು ಹಸಿಮೆಣಸು, ಒಂದು ಕಾಲು ಚಮಚದಷ್ಟು ಸಾಸಿವೆ, ಹಾಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಇದಿಷ್ಟನ್ನು ಹಾಕ್ಕೊಂಡು ಒಂದು ಚೂರು ಉಪ್ಪು. ನಮ್ಮ ಸಾಸಿವೆಗೆ ಒಂದು ಅಂದಾಜು ನಾವು ಮೊಸರು ಎಷ್ಟು ಹಾಕ್ತೀವಿ ಅಂತ ಗೊತ್ತಿರುತ್ತೆ, ಅಷ್ಟು ಅಂದಾಜಲ್ಲಿ ಉಪ್ಪನ್ನು ಹಾಕ್ಕೊಂಡು ಒಂದು ಚೂರು ನೀರು ಹಾಕ್ಕೊಂಡು ನಾನು ಇದನ್ನು ರುಬ್ಕೊಳ್ತೀನಿ. ಈಗ ಮಸಾಲೆಯನ್ನು ರುಬ್ಕೊಂಡಿದ್ದೀವಿ, ಕಾಯಿ ಸಾಸಿವೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಅದಕ್ಕೆ ಪಾತ್ರೆಗೆ ಹಾಕ್ಕೊಂಬಿಡೋಣ. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಒಂದು ಮೂರರಿಂದ ನಾಲ್ಕು ಸೌಟು ಸಣ್ಣ ಸೌಟಿನಲ್ಲಿ ಮೊಸರನ್ನು ಸೇರಿಸ್ಕೊತಾ ಇದ್ದೇನೆ. ಆಮೇಲೆ ಇದಕ್ಕೆ ಹುರಿದ ಹಾಗಲಕಾಯಿಯನ್ನು ಸೇರಿಸಿ ಒಂದು ಒಗ್ಗರಣೆ ಮಾಡೋಣ. ಹಾಗಲಕಾಯಿ ಹುರಿದಿದ್ದನ್ನು ನೋಡೋಣ.
ಇಷ್ಟರ ಮಟ್ಟಿಗೆ ನಾವು ಹಾಗಲಕಾಯಿನ ಹುರ್ಕೊಂಡಿದ್ದೀವಿ. ಇದನ್ನು ತಣ್ಣಗಾದ ಮೇಲೆ ಒಂದು ನಾವು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಡೋಣ. ಎಸ್, ನಮಗೆ ಯಾವಾಗ ಬೇಕೋ ಆಗ ಬಳಸ್ಕೋಬಹುದು ಇದನ್ನು. ಈಗ ನಾನು ರುಬ್ಕೊಂಡಿರುವಂತಹ ಕಾಯಿ ಸಾಸಿವೆಗೆ ಈಗ ಹುರ್ಕೊಂಡಿರುವಂತಹ ಹಾಗಲಕಾಯಿ ತುರಿಯನ್ನು ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟಕ್ಕೆ ನಮಗೆ ಎರಡು ಸ್ಪೂನ್ ತುರಿ ಸಾಕಾಗತ್ತೆ. ನಾವು ಇದಕ್ಕಷ್ಟೇ ಹುರ್ಕೋತಾ ಇದ್ದೀವಿ ಅಂದರೆ ಆವಾಗಲೇ ನಾವು ಒಂಚೂರು ಎಣ್ಣೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಒಗ್ಗರಣೆ ಕೊಟ್ಕೋಬೋದು. ಈಗ ನಾವು ಈಗ ಇದಕ್ಕೆ ನಾನು ಒಂದು ಪುಟ್ಟ ಒಗ್ಗರಣೆಯನ್ನು ಮಾಡ್ತೀನಿ. ಒಂದು ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಚಟಪಟ ಅಂದಮೇಲೆ ನಾವು ಒಲೆಯನ್ನು ಆಫ್ ಮಾಡಿ ಇದನ್ನು ಸಾಸಿವೆಗೆ ಸೇರಿಸ್ಕೊಳ್ಳೋಣ. ರೆಡಿ.